ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತಂದಿರುವ ವಿಡಿಯೋ ಅಂದರೆ ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿ ತಾಲೂಕಿನ ಒಂದು ಸುಂದರ ರಮಣೀಯವಾದ ಪ್ರಕೃತಿಯ ಮಧ್ಯೆ ಇರುವಂಥ kigga ದೇವಸ್ಥಾನದ ಒಂದು ಸ್ಥಳ ಪುರಾಣವನ್ನು ನಾನು ತಿಳಿದಷ್ಟು ಮಟ್ಟಿಗೆ ನಾನು ಹೇಳ್ತಾ ಇದ್ದೀನಿ. ಶ್ರೀ ಋಷ್ಯಶೃಂಗೇಶ್ವರ ದೇವಸ್ಥಾನ, ಈ ಕಿಗ್ಗದ ದೇವಸ್ಥಾನಕ್ಕೆ ಋಷ್ಯಶೃಂಗೇಶ್ವರ ದೇವಸ್ಥಾನ ಅಂತ ಹೇಳೋದು. ಚಿಕ್ಕಮಗಳೂರು ಜಿಲ್ಲೆಯ ಶೃಂಗೇರಿಯಿಂದ ಒಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಇದು. ವಿಶಿಷ್ಟ ಇತಿಹಾಸವಿರುವ ಈ ದೇವಸ್ಥಾನದ ಜೊತೆ ಮಳೆ ತರಿಸುವ ಶಕ್ತಿ ಇದ್ದ ಋಷ್ಯ ಋಷ್ಯಶೃಂಗ ಮಹರ್ಷಿಗಳ ಹಿನ್ನೆಲೆಯು ಬರೆದುಕೊಂಡಿದೆ. ಕಿಗ್ಗದಲ್ಲಿ ನೆಲೆಯಾಗಿರುವ ಈ ಋಷ್ಯಶೃಂಗೇಶ್ವರನನ್ನು ಅರಸಿ ಹಿಮಾಲಯದಿಂದ ಬರುವ ಸನ್ಯಾಸಿಗಳು ಇಲ್ಲಿ ತಿಂಗಳುಗಟ್ಟಲೆ ಮೌನವ್ರತ, ಉಪವಾಸಗಳನ್ನು ಆಚರಿಸಿ ಕಠಿಣ ಧ್ಯಾನದಲ್ಲಿ ತಲ್ಲೀನರಾಗುವ ದೃಶ್ಯಗಳು ಕಿಗ್ಗದಲ್ಲಿ ಕಂಡುಬರುತ್ತದೆ. ಕಿಗ್ಗದ ಸಮೀಪವಿರುವ ಸಿರಿಮನೆ ಜಲಪಾತವಂತೂ ತುಂಬ ಪ್ರಖ್ಯಾತಿ ಪಡೆದಿದೆ. ಅಲ್ಲಿ ಬಹಳ ರಮಣೀಯವಾದ ದೃಶ್ಯದೊಡನೆ ಒಳ್ಳೆಯ ಮಳೆ ಬೆಳೆ ಇರುವುದು ಕಂಡುಬರುತ್ತದೆ. ಋಷ್ಯಶೃಂಗರನ್ನು ಮಳೆ ದೇವರೇ ಎಂದು ಕರೆಯುತ್ತಾರೆ. ಇದರ ಜೊತೆಗೆ ಸಕಾಲಕ್ಕೆ ಮಳೆ ಬೆಳೆ ಆಗುವಂತೆ ಪ್ರಾರ್ಥಿಸುವ ಸಲುವಾಗಿ ಹಲವು ಭಕ್ತರು ಇಲ್ಲಿಗೆ ಬಂದು ಪೂಜಾ ಕೈ ಕೈಂಕರ್ಯಗಳನ್ನು ನೆರವೇರಿಸುವುದನ್ನು ನೋಡಬಹುದು. ಕಿಗ್ಗಾದ ಪುರಾತನ ಋಷ್ಯಶೃಂಗ ದೇವಾಲಯಕ್ಕೂ ಅಯೋಧ್ಯೆ ದೇವಾಲ ಅಯೋಧ್ಯೆಯ ದಶರಥ ಮಹಾರಾಜನಿಗೂ ಅವಿನಾಭಾವ ಒಂದು ನಂಟಿದೆ ಎಂಬುದು ಹಲ ಹಲವು ಪುರಾಣ ಕಥೆಗಳು ತಿಳಿಸುತ್ತವೆ. ಪುರಾಣ ಕಥೆಗಳ ಪ್ರಕಾರ ರಾಮಾಯಣಕ್ಕೂ ಋಷ್ಯಶೃಂಗ ದೇವಾಲಯಕ್ಕೂ ನಂಟಿದೆ. ಹೇಗೆಂದರೆ, ದಶರಥ ಮಹಾರಾಜನಿಗೆ ಪುತ್ರ ಸಂತಾನವಿಲ್ಲದೆ ಇದ್ದಾಗ ಈ ಮಳೆ ಮಹರ್ಷಿ ಋಷ್ಯಶೃಂಗರನ್ನು, ಜಿಂಕೆಯ ಕೊಂಬುಳ್ಳ ಋಷ್ಯಶೃಂಗರನ್ನು ವಿನಂತಿಸಿ ಕರೆತಂದು ಪುತ್ರ ಕಾಮೇಷ್ಟಿ ಯಾಗ ಮಾಡಿಸಿದ ನಂತರವಷ್ಟೇ ರಾಮನ ಜನನವಾಯಿತು ಹಾಗೂ ರಾಮನ ಇತರ ಸಹೋದರರ ಜನಿಸಲು ಕಾರಣಕರ್ತರಾದವರು ಈ ಋಷ್ಯಶೃಂಗರು ಅಂತ. ಒಂದಷ್ಟು ವರ್ಷ ರಾಜ್ಯಭಾರ ಮಾಡಿದ ಮಾಡಿದ್ದು ಋಷ್ಯಶೃಂಗರಿದೆ. ಅಲ್ಲಿಂದ ನಂತರ ತ ಈ ಕಿಗ್ಗದ ಒಂದು ಪುರಾಣ ಸ್ಥಳಕ್ಕೆ ಬಂದು ನೆಲೆಸಿದರು ಅಂತ ಹೇಳಿ, ಹಾಗಾಗಿ ಋಷ್ಯಶೃಂಗರು ನೆಲೆಸಿದಂಥ ಈ ಈ ಒಂದು ಸ್ಥಳಕ್ಕೆ kigga ಮತ್ತು ಶೃಂಗೇರಿಗೆ ಆ ಹೆಸರು ಬರಲು ಕಾರಣ ಆಯಿತು ಅಂತ ಹೇಳ್ತಾರೆ.